ಸ್ನೇಹಿತರೆ ನಮಸ್ಕಾರ. ಈಗ ನೀವು ಈ ವಿಡಿಯೋ ವಿಡಿಯೋದಲ್ಲಿ ನೋಡ್ತಾ ಇರುವಂಥ ರಸ್ತೆ ಸಿರ್ಸಿ ಹುಬ್ಬಳ್ಳಿ ಮತ್ತು ಸಿರ್ಸಿ ಹಾವೇರಿ ಮುಖ್ಯ ರಸ್ತೆ ಕೂಡುವಂಥ ರಸ್ತೆ ಇದು. ಈ ರಸ್ತೆ ಪ್ರತಿ ವರ್ಷನೂ ಮಳೆಗಾಲ ಸ್ಟಾರ್ಟ್ ಆದಮೇಲೆ ನಮ್ಗೆ ಜೂನಲ್ಲಿ ಸ್ಟಾರ್ಟ್ ಆದರೆ ಹತ್ತತ್ರ ಜನವರಿ ಫೆಬ್ರವರಿ ತನಕ ಇದೇ ರಸ್ತೆಯಲ್ಲಿ ನಾವು ಓಡಾಡಬೇಕು. ಈ ರಸ್ತೆ ಅವಸ್ ಅವಸ್ಥೆ ಹೆಂಗಿದೆ ಅಂದರೆ, ಒಂದು ಒಂದೊಂದು ಕಡೆ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ಹಾಕಿ ನೋಡಿದ್ರೆ ಮಿನಿಮಮ್ ಒಂದೂವರೆಯಿಂದ ಎರಡು ಫೀಟ್ ತನಕ ಹೊಂಡ ಇದೆ ರಸ್ತೆ ಮಧ್ಯದಲ್ಲಿ, ಸೈಡಿಗಲ್ಲ, ರಸ್ತೆ ಮಧ್ಯದಲ್ಲಿ ಅಷ್ಟಷ್ಟು ದೊಡ್ಡ ಹೊಂಡದ ಮಧ್ಯೆ ನಾವು ದಿನನಿತ್ಯ ಓಡಾಟ ಮಾಡ್ತಾ ಇದ್ದೇವೆ. ಇದನ್ನ ಸದ್ಯ ಈಗ ಒಂದು ಮೂರು ವರ್ಷನ ನಾಲ್ಕು ವರ್ಷದ ಹಿಂದೆ ನ್ಯಾಷನಲ್ ಹೈವೇದವರು ಇದನ್ನ ಟೆಂಡರ್ ಹಿಡಿದು ನ್ಯಾಷನಲ್ ಹೈವೇದವರು ಈ ರಸ್ತೆನ ರಸ್ತೆ ಕಾಮಗಾರಿನ ಅವರು ಅಧೀನಕ್ಕೆ ತಗೊಂಡಿದ್ದಾರೆ. P W D P W D ಅವ್ರ ಕೈಯಲ್ಲಿ ಇಲ್ಲ ಇದೀಗ. ನಾವು ಪಿ ಡಬ್ಲ್ಯೂ ಡಿ ಅವ್ರಿಗೆ ಕೇಳಿದ್ರೆ ಇಲ್ಲ ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ನ್ಯಾಷನಲ್ ಹೈವೇದವ್ರು ಕೇಳಿದ್ರೆ ಅವರು ನಮಗೆ ಮೇಂಟೆನೆನ್ಸಿಗೆ ಅಮೌಂಟ್ ಬಂದಿಲ್ಲ, ಮೂರು ವರ್ಷ ನಾಲ್ಕು ವರ್ಷ ನಾವು ಮೇಂಟೆನೆನ್ಸ್ ಕೈಯಿಂದ ಮಾಡಿದ್ದೀವಿ, ಆ ಅಮೌಂಟ್ ನಮಗೆ ರಿಲೀಸ್ ಆಗಿಲ್ಲ ಅಂತ ಹೇಳ್ತಾರೆ. ಸೊ ಅದು ನಮ್ಮ ಪ್ರಾಬ್ಲಮ್ ಅಲ್ಲ, ಅವ್ರ ಅವರ ಸಮಸ್ಯೆ. ಅವ್ರ ಅವ್ರ ಕೆಪಾಸಿಟಿಗೆ ತಕ್ಕಂಗೆ ಅವ್ರು ಟೆಂಡರ್ ಹಿಡಿಬೇಕು. ಅವ್ರ ಕೆಪಾಸಿಟಿ ಅವ್ರು ಅವರು ಮೂರು ವರ್ಷನೋ ನಾಲ್ಕು ವರ್ಷನೋ ನಮ್ಗೆ ಗೊತ್ತಿಲ್ಲ, ಅದು ಗೌರ್ಮೆಂಟಿಗೆ ಅವರಿಗೆ ಬಿಟ್ಟ ಕಮಿಟ್ಮೆಂಟು. ಸರ್ಕಾರದವರು ಅವರಿಗೆ ಅವ್ರದ್ದು ಸರ್ಕಾರದ್ದು ಹೆಂಗೆ ಕೋಆಪರೇಟಿವ್ ಮಾಡಿಕೊಂಡು ಅವರು ಅದನ್ನ ಸಮಸ್ಯೆ ಬಗೆಹರಿಸ್ಕೋಬೇಕು. ನಮ್ಮ ಸಮಸ್ಯೆ ಅಲ್ಲ ಅದು. ನಾವು ಜನಸಾಮಾನ್ಯರು ಬಂದು ನಿಮ್ಮ ಜೊತೆ ಬಂದು ಡೆಲ್ಲಿಗೆ ಬಂದು ನಾವು ಎನ್ ಎಚ್ ನ್ಯಾಷನಲ್ ಹೈವೇದವ್ರ ಹತ್ರ ನ್ಯಾಷನಲ್ ಹೈವೇದ ಜೊತೆಗೆ ಬೆಂಗಳೂರು ಡೆಲ್ಲಿಗೆ ಹೋಗಿ ನಾವು ಅಲ್ಲಿ ಕೂತ್ಕೊಂಡು ಅಮೌಂಟ್ ಫಂಡ್ ರಿಲೀಸ್ ಮಾಡಿಸ್ಕೊಡೋಕ್ಕೆ ನಮ್ಗಾಗಲ್ಲ, ಜನಸಾಮಾನ್ಯರಿಗೆ ಆಗಲ್ಲ. ಅದು ನಿಮ್ಮ ಕೆಲಸ ನ್ಯಾಷನಲ್ ಹೈವೇದವ್ರದ್ದು. ಈ ರಸ್ತೆಯಲ್ಲಿ ಯಾರು ಓಡಾಡಲ್ಲ ಅಂತಿಲ್ಲ, ದಿನನಿತ್ಯ ಒಂದು ನೂರಾರು ಅಧಿಕಾರಿಗಳು ಓಡಾಡ್ತಾರೆ, ಹೈ ಲೆವೆಲ್ ಅಧಿಕಾರಿಗಳು ಓಡಾಡ್ತಾರೆ. ಇದು ಯಾವುದೋ ಗುಡ್ಡಗಾಡು ಪ್ರದೇಶ ಅಲ್ಲ ಅಥವಾ ದಟ್ಟಾರಣ್ಯ ಮಧ್ಯೆ ಇರೋ ಪ್ರದೇಶ ಅಲ್ಲ ಇದು. ಇದು main road, highway, state highway ಇದು. ಈಗ ಸದ್ಯಕ್ಕೆ ಸ್ಟೇಟ್ ಹೈವೇ ಈಗ ಇದು ಇರೋದು. ಒಂದು ಹನ್ನೆರಡು ವರ್ಷದಿಂದ ಇದೇ ಪರಿಸ್ಥಿತಿ ಅನುಭವಿಸ್ತಾ ಇದೀವಿ ನಾವು. ಮಳೆಗಾಲದಲ್ಲಿ ಹೊಂಡದಲ್ಲಿ ಓಡಾಡಬೇಕು, ಬೇಸಿಗೆಯಲ್ಲಿ ಧೂಳು ಕುಡಿದು ಓಡಾಡಬೇಕು. ನಮಗೆ ಹೋದ ವರ್ಷ ಒಂದು ಎರಡೋ ಮೂರು ಜನ ಇದೇ ರಸ್ತೆಯಲ್ಲಿ ಹೊಂಡ ತಪ್ಸ್ಲಿಕ್ಕೆ ಹೋಗೋ ಅಥವಾ ಹೊಂಡದಲ್ಲಿ ಹೊಂಡ ಇರೋದು ಗೊತ್ತಾಗದೇನೋ ಬಿದ್ದು ಎರಡು ಮೂರು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಇದೇ ರಸ್ತೆಯಲ್ಲಿ. ನಾವು ಸಿರ್ಸಿಯಿಂದ ಸಿರ್ಸಿ ಹುಬ್ಳಿ ಮೇನ್ ರೋಡಲ್ಲಿ ಓಡಾಡುವಂಥ ಜನರು ಸಾವಿರಾರು ಗಾಡಿಗಳು ಓಡಾಡ್ತವೆ ದಿನ ಇದರಲ್ಲಿ, ದಿನನಿತ್ಯ ಸಾವಿರಾರು ಗಾಡಿಗಳು ಓಡಾಡ್ತವೆ. ನಮ್ಗೆ ಗೊತ್ತಿಲ್ಲ ಇದು ಇದರ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅಥವಾ ನ್ಯಾಷನಲ್ ಹೈವೇದವ್ರ ಜವಾಬ್ದಾರಿನೋ ಇದು, ಯಾರು ಯಾರು ಇದ್ರ ಜವಾಬ್ದಾರಿ ತಗೊಂಡು ಯಾರು ಕೆಲಸ ಮಾಡಿಸ್ತಾರೋ ನಮ್ಗೆ ಗೊತ್ತಿಲ್ಲ ಇದ್ರದ್ದು. ಈಗ ಯಾರಿಗಾದ್ರೂ ನಾವು ಕೇಳಲಿಕ್ಕೆ ಪ್ರತಿ ಪ್ರತಿ ವರ್ಷ ಮಾಡಿದ್ದೀವಿ, ಸ್ಟ್ರೈಕ್ ಮಾಡಿದ್ದೀವಿ. ಸ್ಟ್ರೈಕ್ ಮಾಡಿದ್ರೆ ಬರ್ತಾರೆ ಅಧಿಕಾರಿಗಳು ಬರ್ತಾರೆ, ಸರ್ ನಾವು ಮಾತಾಡ್ತೀವಿ ಅವರಿಗೆ, ನಾವು ಮಾತಾಡ್ಸ್ತೀವಿ, ನಾವು ಮಾತಾಡೋರ ಹತ್ರ ಮಾಡಿಸ್ತೀವಿ, ಮೇಂಟೈನ್ ಮಾಡ್ಲಿಕ್ಕೆ ಹೇಳ್ತೀವಿ ಅಂತ ಹೇಳ್ತಾರೆ. ಅದು ಅದೇನು ಹೇಳ್ತಾರಲ್ಲ, ಮೂಗಿಗೆ ತುಪ್ಪ ಸವರೋದು, ಆ ಸ್ಟೇಟ್ಮೆಂಟ್ ಕೊಡ್ತಾರೆ, ಹೋಗ್ತಾರೆ, ಅವ್ರು ಕೆಲಸ ಮಾಡ್ತಾರೆ. ಹೋದ ವರ್ಷ ಜನವರಿಲೋ ಫೆಬ್ರವರಿಲೋ ಫೆಬ್ರವರಿಲೋ ಮಾಡಿದ ಪ್ಯಾಚ್ ವರ್ಕ್ ಇದು. ಇಲ್ಲಿ ಮರು ಡಾಂಬರೀಕರಣ, ಪ್ಯಾಚ್ ವರ್ಕ್ ಪ್ಯಾಚ್ ವರ್ಕ್ ಅಂದ್ರೆ ಮರು ಡಾಂಬರೀಕರಣ ಅಂದ್ರೆ ಆಲ್ಮೋಸ್ಟ್ ಇಲ್ಲಿಂದ ಅಲ್ಲಿ ತನಕ ಹೊಸದಾಗೆ ಹಾಕ್ಸಿದೀವಿ ನಾವು ಡಾಂಬರ್. ಇಲ್ಲಿ ನಾವು ನಿಂತ್ಕೊಂಡು ಹಾಕ್ಸಿದೀವಿ. ನಮ್ಗೆ ನಾವು ಕೇಳೋದು ಇವ್ರದ್ದು ಈ ಈ ಕೆಲಸನೇ ಹಿಂಗೋ, ಅಥವಾ ಅದೇ ಈ ರಸ್ತೆ ಸಮಸ್ಯೆನೋ, ಅಥವಾ ಈ ನಮ್ಮ ನಡೆದಾಡೋ ಇಲ್ಲಿ ಓಡಾಡೋ ಅಥವಾ ವೆಹಿಕಲ್ ತಗೊಂಡು ಓಡಾಡೋ ಜನರ ಸಮಸ್ಯೆನೋ ಇದು? ನಮ್ದೇ ಸಮಸ್ಯೆ ಇರಬೇಕು. ಜನ ಓಡಾಡೋದು ತಪ್ಪು ಈ ರೋಡಲ್ಲಿ, ಜನ ಓಡಾಡ್ಲೇಬಾರ್ದು. ಈ ರಸ್ತೆಯಲ್ಲಿ ಓಡಾಡಿದ್ರೆ ಹಿಂಗ್ ಹೊಂಡ ಬೀಳುತ್ತೆ, ನೀವು ಓಡಾಡ್ತೀರಿ ಹೊಂಡ ಬೀಳುತ್ತೆ ಅಂತ ಹೇಳ್ತಾರೆ ಅವ್ರು ಕೇಳಿದ್ರೆ ನನ್ನ ಲೆಕ್ಕ. ಇದು ಇದರಂತ ವರ್ಸ್ಟು ಇಂಥ ದರಿದ್ರ ವ್ಯವಸ್ಥೆಗೆ ಯಾರು ಹೊಣೆ ಇದಕ್ಕೆ? ಯಾರೋ ಬಿದ್ದು ಸಾಯ್ತಾರೆ, ಯಾರೋ ಬಿದ್ದು ಗಾಡಿಯಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ತಾರೆ, ಆಕ್ಸಿಡೆಂಟ್ ಮಾಡ್ಕೊಳ್ತಾರೆ. ಪ್ರತಿ ವರ್ಷ ನಾವು ಗಾಡಿಗೆ ಇನ್ಶೂರೆನ್ಸ್ ಕಟ್ಟದಂಗೆನೆ, ಪ್ರತಿ ವರ್ಷ ಗಾಡಿಗೆ ಇನ್ಶೂರೆನ್ಸ್ ಕಟ್ಟದಂಗೆ ನಾವು ಗಾಡಿ ಮಳೆಗಾಲ ಮುಗಿದ್ಮೇಲೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಗಾಡಿ ರಿಪೇರಿಗೆ ಇಡಬೇಕು. ನಮ್ಗೇನ್ ಗ್ರಾಚಾರ ಅದು? ನಾವೇನ್ ರೋಡ್ ಟ್ಯಾಕ್ಸ್ ಕಟ್ತಾ ಇಲ್ವಾ ಈ ರಸ್ತೆಯಲ್ಲಿ ಓಡಾಡೋರು? ಅಥವಾ ಈ ರಸ್ತೆಯಲ್ಲಿ ಓಡಾಡೋರು ಯಾರು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾ ಇಲ್ವಾ? ಅಥವಾ ಗೌರ್ಮೆಂಟಿಂದ ಯಾವ್ದೂ ರೂಲ್ಸ್ ನಾವು ಫಾಲೋ ಮಾಡ್ತಾ ಇಲ್ವಾ? ಟ್ಯಾಕ್ಸ್ ಕಟ್ತಾ ಇಲ್ವಾ? ಜನರಿಗೆ ಬೇಕಾಗದೆ ಮುಖ್ಯವಾಗಿ ಮೇನು ಒಂದು ರಸ್ತೆ, ನೀರು, ಬೆಳಕು. ಇದನ್ನ ಜನ್ ಜನರಿಗೆ ಇದನ್ನ ಸರಿ ಮಾಡ್ಕೊಡಕ್ ಆಗ್ತಾ ಇಲ್ಲ ಅಂದ್ಮೇಲೆ ಈ ಯಾಕೆ ಬೇಕು ಇವರಿಗೆ? ಯಾರೋ ಒಂದು ಒಂದು ಸಣ್ಣ ಪುಟ್ಟ ಫ್ಯಾಮಿಲಿ ಇರೋರು ಅಲ್ಲಿ ಸಂಘದಲ್ಲಿ ಸಾಲ ಮಾಡೋ, ಎಲ್ಲೋ ಬಡ್ಡಿ ಸಾಲ ತಗೊಂಡು, ಅಥವಾ ಎಲ್ಲೋ ಲೋನ್ ಮಾಡೋ, ಅಥವಾ ಯಾರ್ದೋ ಮನೇಲಿ ಸಾಲ ಇಸ್ಕೊಂಡು ಒಂದು ಸಣ್ಣ ಪುಟ್ಟ ಕಾರ್ ತಗೊಂಡಿರ್ತಾರೆ. ಆ ಕಾರಿಗೆ ಪ್ರತಿ ವರ್ಷ ಇಪ್ಪತ್ತೈದು ಮೂವತ್ತು ಸಾವಿರ ಅವ್ರ ಕಾರಿಗೆ ರಿಪೇರಿಗೆ ಹಾಕ್ಬೇಕಂದ್ರೆ ಏನ್ ಗ್ರಾಚಾರ ನಮ್ಗಿದು? ನಾವೇನ್ ತಪ್ಪು ಮಾಡಿದೀವಿ ಅಂತ ಈ ರಸ್ತೆಯಲ್ಲಿ ಓಡಾಡೋರು ನಮ್ಗೆ ಯಾಕೆ ಈ ಈ ಶಿಕ್ಷೆ ಯಾಕೆ ನಮ್ಗೆ? ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಆದಷ್ಟು ಬೇಗ ಕ್ರಮ ಕೈಗೊಳ್ಳಿ ಇದಕ್ಕೆ. ಇದು ಇಷ್ಟು ವರ್ಸ್ಟ್ ರಸ್ತೆ, ಇಷ್ಟು ವರ್ಸ್ಟ್ ದರಿದ್ರ ಸಿಚುವೇಶನ್ ಇದೆ ಅಂದ್ರೆ ನಮ್ಮ ರಸ್ತೆಯಲ್ಲಿ. ಇದು ಇದು ನಮ್ಮ ರಸ್ತೆ ಒಂದೇ ಅಂತಲ್ಲ, ಇದು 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 ಸುಮಾರು ಕಡೆ ಇದೆ ಈ ಪ್ರಾಬ್ಲಮ್, ಸುಮಾರು ಕಡೆ ಇದೆ. ಅಟ್ಲೀಸ್ಟ್ ಇದನ್ನ ಸ್ವಲ್ಪ ನೀವು ಅಟ್ಲೀಸ್ಟ್ ಒಂದು ಹದಿನೈದು ದಿವಸಕ್ಕೆ ಒಂದ್ಸಲನೋ ಒಂದ್ ತಿಂಗಳಿಗೆ ಒಂದ್ಸಲನೋ ಸ್ವಲ್ಪ ಇಲ್ಲಿ ಮೇಂಟೆನೆನ್ಸ್ ಮಾಡಕ್ ಮಾಡ್ಬೇಕು. ಈಗ ಎನ್ ಎಚ್ ಅವರು ಅವ್ರ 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 ಜವಾಬ್ದಾರಿ ಅದು, ನಮ್ಮ ಜವಾಬ್ದಾರಿ ಅಲ್ಲ ಅದು. ಎನ್ ಎಚ್ ಅವ್ರು ಬಂದು ಮಾಡ್ಬೇಕು. ನಮಗ್ ಫಂಡ್ ರಿಲೀಸ್ ಆಗಿಲ್ಲ ಮೂರು ವರ್ಷದಿಂದ ಅಂದ್ರೆ ನಾವು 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 ಜವಾಬ್ದಾರಿನ ಅದಕ್ಕೆ? ಇಲ್ಲ, ನೀವು ಒಂದ್ ಕೆಲಸ ಮಾಡಿ, ಈಗ ನಿಮ್ದು ಈ ನ್ಯಾಷನಲ್ ಹೈವೇ ರಸ್ತೆ ಆದ್ಮೇಲೆ ಈ ರಸ್ತೆಯಲ್ಲಿ ಓಡಾಡೋರಿಗೆ ಒಂದ್ ಐದು ವರ್ಷ ಟೋಲ್ ಫ್ರೀ ಮಾಡ್ಬಿಡಿ. ನಾವ್ ಇಷ್ಟು ವರ್ಷ ಕಷ್ಟಪಟ್ಟಿಲ್ವಾ? ನಾವ್ ಇಷ್ಟು ಇಷ್ಟು ವರ್ಷ ನಾವು ಅನುಭವಿಸಿಲ್ವಾ ಇಲ್ಲಿ ಈ ರಸ್ತೆ ಓಡಾಡಿ? ನೀವು ಅದನ್ನ ನಮ್ಗೆ ಇದು ಕೊಡಿ, ಎಕ್ಸ್ಕ್ಯೂಸ್ ಕೊಡಿ. ಏನ್ ದರಿದ್ರ ವ್ಯವಸ್ಥೆ ಇದು ನಿಮ್ದು. ಥೂ, ಇಂಥ ನಾಲಾಯಕ್ ರಸ್ತೆಯಲ್ಲಿ ಓಡಾಡ್ತಿದೀವಿ ನಾವು ಜನಗಳು. ಇಷ್ಟು ವರ್ಸ್ಟ್ ಅಧಿಕಾರ ನಡೆಸೋದು, ಇಷ್ಟು ವರ್ಸ್ಟ್ ನೀವು ಬೇಜವಾಬ್ದಾರಿತನ ತೋರಿಸೋದು ರಸ್ತೆ ವಿಷಯದಲ್ಲಿ. ಈ ಈ ಇಂಥ ರಸ್ತೆಯಲ್ಲಿ ಓಡಾಡಿ ಓಡಾಡಿ ಎಷ್ಟು ಜನ ಸತ್ತಿದ್ದಾರೆ? ಇದು ಇದೆ ಇದೆ ನಾನು ತೋರಿಸ್ತಾ ಇದ್ದೀನಲ್ಲ, ಇಲ್ಲೇ ಒಂದು ಈಗ ಒಂದು ಒಂದು ವಾರದಲ್ಲಿ ಒಂದು ಹದಿನೈದು ದಿವಸದಲ್ಲಿ ಒಂದು ಎಂಟು ಒಂಬತ್ತು ಜನ ಬಿದ್ದಿದ್ದಾರೆ. ಬೈಕಲ್ಲಿ ಬ್ಯಾಲೆನ್ಸ್ ಸಿಗದೆ, ಅಥವಾ ಕಾರ್ ಬಂತಂತ ಈ ಕಡೆ ಆ ಕಡೆ ಬೈಕ್ ಹೊಂಡ ತಪ್ಸ್ಲಿಕ್ಕೆ ಹೋಗಿ ಈ ಕಡೆ ಕಾರಿಗೆ ಟಚ್ ಮಾಡ್ಕೊಂಡು. ಯಾರಿಗೆ ಹೇಳ್ಬೇಕು ನಾವು ಈ ಕಷ್ಟನ?
ಇಂಥ ದರಿದ್ರ ವ್ಯವಸ್ಥೆನ ಸರಿ ಮಾಡೋದ್ ನೋಡ್ರಿ. ಇಂಥ ದರಿದ್ರ ವ್ಯವಸ್ಥೆ, ಇಂಥ ದರಿದ್ರ ರಸ್ತೆಯಲ್ಲಿ ನಾವು ಓಡಾಡ್ತಿದ್ವಲ್ಲ, ನಮ್ ಕರ್ಮ. ನಾವ್ ಯಾರಿಗೆ ಹೇಳೋಣ ನಮ್ ಕರ್ಮ? ಅಥವಾ ನಾವ್ ಏನ್ ನಾವೇನ್ ಗೊ- ಕದ್ದು ಓಡಾಡ್ತಿದೀವ ಗೌರ್ಮೆಂಟಿಗೆ? ಕಾರ್ ತಗೊಂಡು ರೋಡ್ ಟ್ಯಾಕ್ಸ್ ಕಟ್ತೀವಿ, ಬೈಕ್ ತಗೊಂಡು ರೋಡ್ ಟ್ಯಾಕ್ಸ್ ಕಟ್ತೀವಿ, ಪ್ರತಿ ಒಂದು ಎಲ್ಲದನ್ನು ಎಲ್ಲಾ ಟ್ಯಾಕ್ಸ್, ಸುಡ್ಗಾಡ್ ಟ್ಯಾಕ್ಸ್, ಬೆಂಕಿ ಟ್ಯಾಕ್ಸ್ ಎಲ್ಲ ಕಟ್ತಾನೆ ಇದೀವಲ್ಲ, ನಮ್ಗೆ ಯಾಕೆ ಈ ಶಿಕ್ಷೆ? ಸ್ನೇಹಿತರೆ, ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡ್ಕ್ಬೇಕು ನಾವು. ನಾವು ಈ ರಸ್ತೆಯಲ್ಲಿ ಓಡಾಡಂತವ್ರು ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡ್ಕ್ಬೇಕು. ನಾವು ಬರೀ ರಸ್ತೆಲಿ ಕೂತ್ಕೊಂಡು ಸ್ಟ್ರೈಕ್ ಮಾಡೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು, ಬರ್ತಾರೆ ಅಧಿಕಾರಿಗಳು, ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ ಅಷ್ಟೇ. ಆಗಲ್ಲ, ಇದು ಯಾವುದು ಕೆಲಸ ಆಗಲ್ಲ. ದಯವಿಟ್ಟು ಇದಕ್ಕೆ ಏನಾದ್ರೂ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಅಂಥದ್ದೊಂದು ತೀರ್ಮಾನನ ಎಲ್ಲಾ ಜನ, ಈ ರಸ್ತೆಯಲ್ಲಿ ಓಡಾಡುವಂತ ಜನ ಸೇರಿ ತಗೋಬೇಕು. ದಯವಿಟ್ಟು ಎಲ್ಲರೂ ಮುಂದೆ ಬನ್ನಿ, ಈ ರಸ್ತೆಗೆ ಒಂದು ಸ್- ಶಾಶ್ವತ ಪರಿಹಾರ ಕಂಡುಕೊಳ್ಳೋಣ. ಧನ್ಯವಾದ.